Thank you Jesus. ಎಲ್ಲರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಯನ್ನು ಸಲ್ಲಿಸ್ತಾ, ದೇವರು ಕೊಟ್ಟಿರುವ ವಾಕ್ಯವನ್ನು ಈ ಜಾವದಲ್ಲಿ ದೇವರು ಪ್ರೇರೇಪಿಸಿರುವ ವಾಕ್ಯವನ್ನು ನಾನು ಹೇಳಬೇಕೆಂದು ಬಯಸ್ತಾ ಇದ್ದೇನೆ. ಯಾಕಂದರೆ ಪ್ರತಿಯೊಬ್ಬರ ಜೀವಿತದಲ್ಲಿ ದೇವರು ಆಸೆ ಪಡುವುದೇನೆಂದರೆ ಆತನು ಎಲ್ಲ ಕಾರ್ಯಗಳಲ್ಲಿ ಕೂಡ ಸಹಾಯ ಮಾಡುವುದಕ್ಕಾಗಿ. ಯಾಕಂದರೆ ದೇವರ ಇಷ್ಟ ಆಗಿದೆ ಎಲ್ಲ ಸಮಯದಲ್ಲಿ ನನ್ನ ಮಕ್ಕಳನ್ನು ರಕ್ಷಿಸುವುದಷ್ಟೇ ಅಲ್ಲದೆ ಅವರು ಮಾಡುತ್ತಿರುವ ಪ್ರತಿಯೊಂದು ಕಾರ್ಯದಲ್ಲಿ ಕೂಡ ಎಲ್ಲ ಸಮಯದಲ್ಲಿ ಕೂಡ ದೇವರು ಅವರನ್ನು ಮುಂದಕ್ಕೆ ಸಾಗಿಸುವುದಕ್ಕಾಗಿ, ಒಂದು ಉನ್ನತ ಸ್ಥಾನಕ್ಕೆ ತರುವುದಕ್ಕಾಗಿ ದೇವರು ಇಷ್ಟಪಡ್ತಾನೆ. ನಾವು ಒಂದು ವಾಕ್ಯವನ್ನು ನೋಡಿ ನಾವು ಮುಂದೆ ದೇವರ ಹೇಳಿರು ಕೊಟ್ಟಿರುವ ಧ್ಯಾನ ಮಾಡಕ್ಕೆ ಹೋಗೋಣ. ಮತ್ತಾಯ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಇಪ್ಪತ್ತನೇ ವಚನ, ಮಾತಾಡುವವರು ನೀವಲ್ಲ, ನಿಮ್ಮ ತಂದೆಯ ಆತ್ಮನೇ ನಿಮ್ಮ ಮುಖಾಂತರವಾಗಿ ಮಾತಾಡುತ್ತಾನೆ. ಆಮೇಲೆ. ಯಾಕಂದರೆ ದೇವರ ವಾಕ್ಯ ಹೇಳುತ್ತೆ, ನೀವು ಯಾವುದಾದ್ರೂ ಸಮಯದಲ್ಲಿ ಯಾವುದಾದ್ರೂ ನೀವು ಒಂದು ಸುವಾರ್ತೆ ಸಾರುವ ಸಮಯದಲ್ಲಿ ನೀವು ನೋಡಬೇಕಾದ್ರೆ, ಸುವಾರ್ತೆ ಸಾರುವಾಗ ನಮಗೆ ಎಷ್ಟೋ ಕಷ್ಟಗಳು ಬರುತ್ತೆ, ಎಷ್ಟೋ ದುಃಖಗಳಾಗುತ್ತೆ, ಎಷ್ಟೋ ಹೋರಾಟಗಳು ಬರುತ್ತೆ. ಆದರೆ ದೇವರು ಹೇಳ್ತಾನೆ, ಆ ಸಮಯದಲ್ಲಿ ನಿನ್ನ ಮುಂದೆ ಅಧಿಕಾರಿಗಳು ಬಂದು ನಿಂತಾಗ, ನೀನು ಮುಂದೆ ಸಾಗುವಾಗ ಯಾವ ರೀತಿಯಾಗಿ ನೀವು ಯಾವ ದೇಶದಲ್ಲಿ ನಿನ್ನ ಸುವಾರ್ತೆ ಸಾರಬೇಕಂತೇಳಿ ದೇವರ ಇಚ್ಛೆ ಇರುತ್ತೋ ಅದನ್ನು ನೀನು ನೆರವೇರಿಸುವುದಕ್ಕಾಗಿ ದೇವರ ಮುಖಾಂತರವಾಗಿ ನೀನು ಅಲ್ಲಿ ಹೋಗುವಾಗ ಆ ಸಮಯದಲ್ಲಿ ದೇವರು ಮಾತಾಡುವುದಕ್ಕಾಗಿ ಶಕ್ತನಾಗಿದ್ದಾನೆ. ಆಮೇಲೆ. ಯಾಕಂದರೆ ದೇವರ ಆ ವಾಕ್ಯ ಹೇಳುತ್ತೆ, ತಕ್ಕ ಸಮಯದಲ್ಲಿ ದೇವರು ಆ ಸಮಯದಲ್ಲಿ ಕಾರ್ಯ ಮಾಡುವುದಕ್ಕಾಗಿ ದೇವರು ಶಕ್ತನಾಗಿದ್ದಾನೆ. ಯಾಕಂದರೆ ದೇವರ ವಾಕ್ಯವನ್ನು ನಾವು ಧ್ಯಾನಿಸುವಾಗ ನಾವು ಸ್ಪಷ್ಟವಾಗಿ ಅರ್ಥವಾಗುತ್ತೆ. ಯಾಕಂದರೆ ಆತನು ಎಲ್ಲ ಸಮಯದಲ್ಲಿ ಕೂಡ ನಿನಗೆ ಒಂದು ಉನ್ನತ ಸ್ಥಾನಕ್ಕೋಸ್ಕರ ಆತನು ನಿನ್ನ ಸಂಗಡ ಬರ್ತಾನಂತೇಳಿ. ಯಾಕಂದರೆ ಪೇತ್ರನ ಜೀವಿತದಲ್ಲಿ ನಾವು ನೋಡಬೇಕಾದ್ರೆ ಆತನು ಭಯದಿಂದ ಇದ್ದು ಆತನು ಆತನು ಕ್ರಿಸ್ತನನ್ನೇ ನಾನು ಅರಿವಿಲ್ಲ, ಆತನು ಯಾರಂತೇಳಿ ಗೊತ್ತಿಲ್ಲ ಅಂತೇಳಿ ಮೂರು ಸಾರಿ ಆತನು ಹೇಳಿದ ಆತನು ಆತನಾಗಿದ್ದಾನೆ. ಆದರೂ ಕೂಡ ದೇವರು ಪವಿತ್ರ ಆತ್ಮನು ಅವನ ಮೇಲೆ ಬರುವಾಗ, ತಂದೆ ಆತ್ಮನು ಅವನ ಮೇಲೆ ಬರುವಾಗ, ಕ್ರಿಸ್ತನು ಹೋದ ಮೇಲೆ ತಂದೆ ಆತ್ಮನು ಸಹಾಯಕನಂತ ಹೇಳಿರುವ ಆತನು ಪರಿಶುದ್ಧಾತ್ಮನು ಆತನ ಮೇಲೆ ಬರುವಾಗ ಆತನ ಬಲವನ್ನು ಹೊಂದಿ ಸುವಾರ್ತೆ ಅಷ್ಟೇ ಸಾರದಲ್ಲದೆ ಆತನ ಬೋಧನೆ ಮಾಡುವ ಜನದಲ್ಲಿ ಮೂರು ಸಾವಿರ ಜನರು ರಕ್ಷಣೆ ಹೊಂದಿದ್ರು. ಆಮೇಲೆ. ಯಾಕಂದ್ರೆ ದೇವರು ಈ ವಾಕ್ಯವನ್ನು ಯಾಕೆ ನಿಮ್ಮ ಮಧ್ಯದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದಾನಂದ್ರೆ, ನಿನ್ನ ಜೀವಿತದಲ್ಲಿ ದೇವರ ಒಂದು ಉನ್ನತ ಸ್ಥಾನಕ್ಕಷ್ಟೇ ಅಲ್ಲದೆ ನಿನ್ನ ಸಂಗಡ ಕೂಡ ನಾನಿದ್ದೇನೆ ಅಂತೇಳಿ ಸ್ಪಷ್ಟವಾಗಿ ತಿಳಿಸುವುದಕ್ಕಾಗಿ ದೇವರು ಈ ವಾಕ್ಯವನ್ನು ಹೇಳಕ್ ಬಯಸ್ತಿದ್ದಾನೆ. ಯಾಕಂದ್ರೆ ಪೇತ್ರನು ಭಯಪಡುವ ವ್ಯಕ್ತಿ ಆಗಿದ್ರು ಕೂಡ, ಆತನು ಕ್ರಿಸ್ತನೇ ಗೊತ್ತಿಲ್ಲ ಅಂತ ಹೇಳಿದ್ರು ಕೂಡ, ಆತನನ್ನ ದೇವರು ಪರಿಶುದ್ಧಾತ್ಮನ ಮುಖಾಂತರವಾಗಿ ಭರಿತವಾಗಿ ಆತನ ಮುಖಾಂತರವಾಗಿ ತುಂಬಿಸಿದಾಗ ಆತನ ಮುಖಾಂತರವಾಗಿ ಮೂರು ಸಾವಿರ ಜನರು ಆತನ ರಕ್ಷಣೆ ಹೊಂದಿದ್ರು. ಆಮೇಲೆ. ಅದೇ ರೀತಿಯಾಗಿ ದೇವರು ನಿಮ್ಮ ಮುಖಾಂತರವಾಗಿ ಎಲ್ಲ ಸೇವಕರಿಗೆ ದೇವರು ಸ್ಪಷ್ಟವಾಗಿ ಹೇಳ್ತಿದ್ದಾನೆ, ನೀವು ಸುವಾರ್ತೆ ಸಾರುವಾಗ ನಿಮ್ಮ ಸಂಗಡ ಯಾವುದೇ ಕಷ್ಟಗಳು ದುಃಖಗಳು ಏನಾದರೂ ಬಂದರೂ ಕೂಡ ನಾನು ನಿಮ್ಮ ಸಂಗಡವಿದ್ದು ಆ ಕಾರ್ಯದಲ್ಲಿ ಆ ಶೋಧನೆಯಲ್ಲಿ ನಾನು ಅದನ್ನು ಜಯಿಸುವುದಕ್ಕಾಗಿ ನಿಮ್ಮ ಸಂಗಡ ಇರ್ತೇನೆ. ಆಮೇಲೆ.
ಯಾಕಂದರೆ ಪರಿಶುದ್ಧಾತ್ಮನು ಸ್ಪಷ್ಟವಾಗಿ ಹೇಳ್ತಿದ್ದಾನೆ, ಯಾಕಂದರೆ ಎಲ್ಲ ಜಯಿಸಿದ ಆತನು ನಿಮ್ಮೊಳಗೆ ಆಳ್ವಿಕೆ ಮಾಡ್ತಿದ್ದಾನೆ ಅಂತೇಳಿ. ದೇವ ಪ್ರಿಯ ಮಕ್ಕಳೇ, ಯಾಕಂದರೆ ದೇವರು ಈ ವಾಕ್ಯವನ್ನು ನನಗೆ ಪ್ರೇರೇಪಿಸುವಾಗ, ಯಾಕೆ ದೇವರು ಈ ವಾಕ್ಯವನ್ನು ನೀನು ಈ ಜನರುಗಳ ಮಧ್ಯದಲ್ಲಿ ನೀನು ಮಾತಾಡುವುದಕ್ಕಾಗಿ ನೀನು ಅವಕಾಶ ಕೊಟ್ಟಿದ್ದೀಯ ಅಂತ ಕೇಳಬೇಕಾದ್ರೆ, ದೇವರು ಹೇಳಿರುವ ಒಂದೇ ಒಂದು ಮಾತು, ನಿನ್ನ ಕಷ್ಟದಲ್ಲಿ ಅಷ್ಟೇ ಅಲ್ಲದೆ, ನಿನ್ನ ಶೋಧನೆಯಲ್ಲಿ ಅಷ್ಟೇ ಅಲ್ಲದೆ, ನಿನಗೆ ಯಾವುದೇ ಸಮಯದಲ್ಲಿ ತಕ್ಕ ಸಮಯದಲ್ಲಿ ನಿನಗೆ ಜಯವನ್ನು ಕೊಡುವ ದೇವರು ನಿನ್ನ ಮಧ್ಯದಲ್ಲಿದ್ದಾನೆ ದೇವರ ಆತ್ಮನು ಹೇಳ್ತಿದ್ದಾನೆ. Thank you Jesus. ದೇವರ ಆ ವಾಕ್ಯವನ್ನು ನಾವು ನೋಡಬೇಕಾದ್ರೆ, ಆತನು ನಾವು ಯಾವುದೇ ಶೋಧನೆಯಲ್ಲಿದ್ದಾಗ, ಯಾವುದೇ ಕಷ್ಟದಲ್ಲಿದ್ದಾಗ, ದುಃಖದಲ್ಲಿದ್ದಾಗ ಆತನು ನಮಗೆ ಪ್ರೇರೇಪಿಸುತ್ತಾನೆ. ಈ ಶಬ್ದವನ್ನೇ ನೀನು ಮಾತಾಡು, ಇದನ್ನೇ ಮಾತಾಡು ಅಂತೇಳಿ ಆತನು ಪರಿಶುದ್ಧಾತ್ಮನ ನಿಮ್ಮ ಮುಖಾಂತರವಾಗಿ ಮಾತಾಡ್ತಿರ್ತಾನೆ. ಯಾಕಂದರೆ ಆತನಿಗೆ ಗೊತ್ತು ಆದಿಯಿಂದ ಹಿಡಿದು ಅಂತ್ಯದವರೆಗೆ ಯಾವ ರೀತಿಯಾಗಿ ನಿನ್ನ ಜೀವಿತ ನಡೆಯುತ್ತೆ, ಯಾವ ರೀತಿಯಾಗಿ ನೀನು ಮುಂದೆ ಸಾಗಬೇಕು, ಎಲ್ಲಿ ನೀನು ಹೇಗೆ ಸಾಗಿದರೆ ನಿನ್ನ ಜೀವಿತ ಯಶಸ್ವಿ ಆಗುತ್ತೆ ಅನ್ನೋದು ಆತನಿಗೆ ಸ್ಪಷ್ಟವಾಗಿ ಗೊತ್ತು. ದೇವ ಪ್ರಿಯ ಮಕ್ಕಳೇ, ದೇವರು ನಿಮಗೆ ಇದು ಹೇಳಿರೋದು ಮುಖ್ಯ ವಿಷಯವೇನೆಂದರೆ, ನೀವು ಪ್ರತಿಯೊಂದು ವಿಷಯದಲ್ಲಿ ನೀನು ಬಿಸ್ನೆಸ್ ಮಾಡೋದಾಗಲಿ, ನೀನು ವ್ಯಾಪಾರ ಮಾಡೋದಾಗಲಿ, ನೀನು ಎಲ್ಲೇ ಜಾಬ್ಗೆ ಹೋಗೋದಾಗಲಿ, ಎಲ್ಲೇ ಎಜುಕೇಷನ್ ಮಾಡೋದಾಗಲಿ, ನೀನು ಅಲ್ಲಿ ಕಾಲಿಡುವ ಮೊದಲು ದೇವರ ಸನ್ನಿಧಾನದಲ್ಲಿ ಕೂತುಕೊಂಡು ಪರಿಶುದ್ಧಾತ್ಮನ ಶಬ್ದವನ್ನು ಕೇಳಬೇಕಂತೇಳಿ ದೇವರ ಆತ್ಮನ ಹೇಳ್ತಿದ್ದಾನೆ. ಯಾಕಂದರೆ ಆತನ ಶಬ್ದವನ್ನು ಕೇಳಿ ನೀನು ಮುಂದೆ ಸಾಗುವಾಗ ದೇವರು ನಿನಗೆ ಆ ಜಾಗದಲ್ಲಿ ಅಷ್ಟೇ ಅಲ್ಲದೆ ನೀನು ಮಾಡುವ ಪ್ರತಿಯೊಂದು ಕೆಲಸದಲ್ಲಿ, ನೀನು ಮಾಡುವ ಪ್ರತಿಯೊಂದು ವಿದ್ಯಾಭ್ಯಾಸದಲ್ಲಿ ದೇವರು ನಿನ್ನನ್ನು ಉನ್ನತ ಸ್ಥಾನಕ್ಕೆ ತರುವುದಕ್ಕಾಗಿ ದೇವರು ಶಕ್ತನಾಗಿದ್ದಾನೆ. ಯಾಕಂದರೆ ಆ ವಾಕ್ಯವನ್ನು ನಾವು ನೋಡಬೇಕಾದ್ರೆ, ಈ ಕ್ರಿಸ್ತನು ಕೂಡ ಆತನು ಭೂಮಿಯಲ್ಲಿರುವಾಗ ತಂದೆ ಬಳಿಯಿಂದ ಬಂದಿರುವ ಪರಿಶುದ್ಧಾತ್ಮನು ಏನನ್ನ ಪ್ರೇರೇಪಿಸುತ್ತಿದ್ದನೋ, ಏನನ್ನ ಹೇಳುತ್ತಿದ್ದನೋ ಅದನ್ನೇ ಕೂಡ ಕ್ರಿಸ್ತನು ಕೂಡ ಮಾಡ್ತಿದ್ದ. ಅದೇ ರೀತಿಯಾಗಿ ದೇವ ಪ್ರಿಯ ಮಕ್ಕಳೇ, ನಾವು ಕೂಡ ಆತನು ನಮ್ಮ ಜೀವಿತದಲ್ಲಿ ಏನನ್ನ ಪ್ರೇರೇಪಿಸುತ್ತಾನೋ, ಏನನ್ನ ನಾವು ಮಾಡಬೇಕಂತ ಹೇಳಿ ಆತನು ಇಷ್ಟಪಡುತ್ತಾನೋ ಅದನ್ನು ನಾವು ಪರಿಶುದ್ಧಾತ್ಮನ ಕೇಳಿ ನಾವು ಅದನ್ನು ಮಾಡಬೇಕಂತ ಹೇಳಿ ಪರಿಶುದ್ಧಾತ್ಮನು ಸ್ಪಷ್ಟವಾಗಿ ತಿಳಿಸ್ತಿದ್ದಾನೆ. ಯಾಕಂದರೆ ನಾವು ನೋಡಬೇಕಾದ್ರೆ ನಮ್ಮ ಜೀವಿತದಲ್ಲಿ ನಾವು ಚಿಂತೆಯನ್ನು ಜಾಸ್ತಿಯಾಗಿ ಮಾಡ್ತೇವೆ. ನಮ್ಮ ಜೀವಿತದಲ್ಲಿ ನಾವು ಚಿಂತೆ ಮಾಡೋದಷ್ಟೇ ಬಿಟ್ಟು ನಾವು ಪರಿಶುದ್ಧಾತ್ಮನ ಶಬ್ದಕ್ಕೆ ವಿಧೇಯರಾಗಿ ನಿಲ್ಲೋದಾದ್ರೆ ನಮ್ಮ ಚಿಂತೆಗಳು ಎಲ್ಲ ನೀಗಲ್ಪಡುತ್ತೆ. ಯಾಕಂದ್ರೆ ದೇವರಾತ್ಮನು ಸ್ಪಷ್ಟವಾಗಿ ಹೇಳ್ತಿರೋದು, ನಿಮ್ಮ ಮುಖಾಂತರವಾಗಿ ನೀವು ಲೋಕದ ಆಲೋಚನೆಯನ್ನ ಮಾಡಿ ನಿಮ್ಮ ಜೀವಿತದಲ್ಲಿ ನೀವು ಎಷ್ಟೋ ನಷ್ಟಗಳನ್ನು ತಂದಿದ್ದೀರಾ. ನೀವು ಎಷ್ಟೋ ರೀತಿಯಾಗಿ ಲೋಕದಲ್ಲಿ ನೋಡಿ ಆ ವ್ಯಕ್ತಿ ಆ ಥರ ಇದ್ದಾನೆ, ಈ ಥರ ಇದ್ದಾನೆ ಅಂತೇಳಿ ಇನ್ನೊಬ್ಬ ವ್ಯಕ್ತಿ ನಿಮಗೆ ಹೇಳುವಾಗ ನೀವು ಆ ವ್ಯಕ್ತಿಯನ್ನ ನೋಡಿ ನೀವು ನಿಮ್ಮ ಜೀವಿತವನ್ನ ನಿರ್ಧಾರ ಮಾಡ್ತೀರಾ. ಆದರೆ ದೇವ ಪ್ರಿಯ ಮಕ್ಕಳೇ, ದೇವರು ನಿಮ್ಮ ಸಂಗಡ ಇರುವಾಗ, ಮೋಸೆ ಸಂಗಡ ಇದ್ದ ಅದೇ ದೇವರು, ಯೆಹೋಶುವನ ಸಂಗಡ ಇದ್ದ ಅದೇ ದೇವರು, ಅದಷ್ಟೇ ಅಲ್ಲದೆ ಪ್ರಕಟಣೆ ಬರೆದ ಯೋಹಾನ ಸಂಗಡ ಇದ್ದ ಅದೇ ದೇವರು, ಎಲ್ಲವನ್ನ ಜಯಿಸುವ ದೇವರು ನಮ್ಮ ಸಂಗಡ ಕೂಡ ಇದ್ದಾನೆ. ಯಾಕಂದ್ರೆ ಆದಿಯಿಂದ ಹಿಡಿದು ಪ್ರಕಟಣೆವರೆಗೆ ಬರೆದಿರುವ ಪ್ರತಿಯೊಂದು ಪತ್ರಿಕೆಯಲ್ಲಿ ಕೂಡ ಪರಿಶುದ್ಧಾತ್ಮನು ಎಲ್ಲರ ಸಂಗಡವಿದ್ದು ಎಲ್ಲ ಪ್ರೇರೇಪಣೆಯ ಮುಖಾಂತರವಾಗಿ ಸತ್ಯವೇದ ಬರೆಯಲ್ಪಟ್ಟಿದೆ. ಸತ್ಯವೇದದಲ್ಲಿರುವ ಪ್ರತಿಯೊಂದು ಮಾತು, ಪ್ರತಿಯೊಂದು ವಾಕ್ಯ ಕೂಡ ಪರಿಶುದ್ಧಾತ್ಮನಿಂದ ಬಂದಿರೋದಾಗಿದೆ. ಯಾಕಂದ್ರೆ ನೀವು ವಾಕ್ಯವನ್ನು ಓದುವಾಗ, ವಾಕ್ಯವನ್ನು ಕೇಳುವಾಗ ಅದು ಪರಿಶುದ್ಧಾತ್ಮನ ಶಬ್ದವಾಗಿ, ದೇವರ ಶಬ್ದವಾಗಿ ನಿಮ್ಮ ಜೀವಿತದಲ್ಲಿ ಆಳ್ವಿಕೆ ಮಾಡ್ತಿರುತ್ತೆ. ದೇವಪ್ರಿಯ ಮಕ್ಕಳೇ, ಯಾಕಂದ್ರೆ ನಾವು ವಾಕ್ಯವನ್ನು ಓದುವಾಗ ಸ್ಪಷ್ಟವಾಗಿ ನಮ್ಮ ಜೀವಿತದಲ್ಲಿ ವಾಕ್ಯವನ್ನು ಅಳವಡಿಸಿಕೊಂಡು ಅಷ್ಟೇ ಹೋಗೋದಲ್ಲದೆ ಅದು ದೇವರ ಶಬ್ದವಾಗಿದೆ. ದೇವರು ನನ್ನ ಜೀವಿತದಲ್ಲಿ ಏನನ್ನ ಪ್ರೇರೇಪಿಸುತ್ತಿದ್ದಾನೆ ಅನ್ನೋದು ಸ್ಪಷ್ಟವಾಗಿ ತಿಳಿದುಕೊಂಡು ನಾವು ಮುಂದೆ ಸಾಗಬೇಕಾಗಿದೆ. ಅದೇ ರೀತಿಯಾಗಿ ನಾವು ಎಲ್ಲರೂ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆಯನ್ನು ಮಾಡೋಣ. Thank you Jesus, thank you Holy Spirit, thank you Father. ಸರ್ವಶಕ್ತನೇ, ಸರ್ವವ್ಯಾಪ್ತನೇ, ಸರ್ವಜ್ಞಾನಿಯಾಗಿರುವ ಪರಲೋಕದಲ್ಲಿರುವ ನನ್ನ ತಂದೆ, ನಿನ್ನ ಸನ್ನಿಧಾನದಲ್ಲಿ ಬಂದು ನಾನು ಪ್ರಾರ್ಥನೆ ಮಾಡುತ್ತಿರುವೆ ಸ್ವಾಮಿ. ಈ ಜಾವದಲ್ಲಿ ನೀನು ಕೊಟ್ಟಿರುವ ವಾಕ್ಯವು ಮಾತಾಡುವ ಆತರು ನೀವಲ್ಲ, ನನ್ನ ಒಳಗಿಂದ ಬಂದಿರುವ ತಂದೆ ಒಳಗಿಂದ ಬಂದಿರುವ ಪರಿಶುದ್ಧಾತ್ಮನ ಎಂದು ಹೇಳಿದ ನಿನ್ನ ವಾಕ್ಯದ ಮುಖಾಂತರವಾಗಿ ಪ್ರತಿಯೊಬ್ಬರ ಜೀವಿತದಲ್ಲಿ ನಡೆಯುತ್ತಿರುವ ಎಲ್ಲ ಶೋಧನೆಗಳು ನೀಗಲ್ಪಡಲಿ ಸ್ವಾಮಿ. ಅವರು ಸುವಾರ್ತೆ ಸಾರುವಾಗ ನೀನು ಅವರ ಸಂಗಡವಿದ್ದು ಜಯವನ್ನ ಕೊಡುವುದಕ್ಕಾಗಿ ಸ್ತೋತ್ರ, ಅದ್ಭುತವನ್ನ ನಡೆಸುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಪೇತ್ರನು ಭಯದಲ್ಲಿ ಇರುವಾಗಲೂ ಕೂಡ ಆತನ ಮೇಲೆ ಪರಿಶುದ್ಧಾತ್ಮನು ಬರುವಾಗ ಆತನ ಮುಖಾಂತರವಾಗಿ ಮೂರು ಸಾವಿರ ಜನರು ಹೇಗೆ ರಕ್ಷಣೆ ಹೊಂದಿದರು, ಅದೇ ರೀತಿಯಾಗಿ ನಮ್ಮ ಮುಖಾಂತರವಾಗಿ ಪರಿಶುದ್ಧಾತ್ಮನೇ ಸಾವಿರ ಜನರು ಅಲ್ಲ, ಹತ್ತು ಸಾವಿರ ಜನರು ರಕ್ಷಣೆ ಉಂಟಾಗಿದ್ದಕ್ಕಾಗಿ ಸ್ತೋತ್ರಪ್ಪ. ಕಾರ್ಯ ಮಾಡಿರುವುದಕ್ಕಾಗಿ ಸ್ತೋತ್ರ, ಅದ್ಭುತ ನಡೆಸಿದ್ದಕ್ಕಾಗಿ ಸ್ತೋತ್ರ. ನೋಡಿರುವ ಪ್ರತಿಯೊಬ್ಬರನ್ನು ಆಶೀರ್ವದಿಸು. ಯಾರು ದೇವರ ವಾಕ್ಯವನ್ನು ಕೇಳ್ತಿದ್ದಾರೋ ಅವರ ಜೀವಿತದಲ್ಲಿ ಈ ವಾಕ್ಯದ ಮುಖಾಂತರವಾಗಿ ದೊಡ್ಡ ಬಿಡುಗಡೆ ಆಗಿದ್ದಕ್ಕಾಗಿ ಸ್ತೋತ್ರ. ಆಶೀರ್ವದಿಸು, ಅನುಗ್ರಹಿಸು. ಎಲ್ಲ ಪರಿಶುದ್ಧವಾಗಿರುವ ಸರ್ವಶಕ್ತನಾಗಿರುವ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಮಾಡುತ್ತಿರುವ ತಂದೆಯೇ, ಆಮೇನ್, ಆಮೇನ್, ಆಮೇನ್.